Sharath JCB lover. ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೊರಟ್ವಿ. ಅದಕ್ಕೆ ಒಂದು ಬೆಟ್ಟ ಕಿರೋದು ಒಪ್ಕೊಂಡಿದ್ರು ನಮ್ಮವರು. ಸೀದಾ ಕೆಲಸ ತಕ್ಕ ಹೋಗ್ತಿದ್ವಿ. ಮುಂದೆ ಏನಾಗುತ್ತೆ ತೋರಿಸ್ತೀನಿ ಬರ್ರಿ, ಕೊನೆವರೆಗೂ ವೀಡಿಯೋ ನೋಡಿರಿ, ಸಖತ್ತಾಗೈತೆ ಮಾತ್ರ. ಹಿಂಗೆ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ಸೀದಾ ಹೋಗ್ತಿದ್ವಿ. ಟಿಪ್ಪರು ಬರ್ತೈತೆ ಅಂತ ಹಿಂದಕ್ಕೆ ಮುಂದಕ್ಕೆ ನೋಡಿದ್ರೆ ಟಿಪ್ಪರ್ ಲಾರಿ ಬರ್ತಿರಲ್ಲ. ಹಂಗಾಗಿ ಒಬ್ಬನೇ ಹಾಡು ಹಾಕೊಂಡು ಸೀದಾ ಹೋಗ್ತಿದ್ದೆ. ಅವಾಗ ಒಂದು ಫೀಲಿಂಗ್ ಆಯ್ತು ನನಗೆ.
ಅಣ್ಣ, ದುಡ್ಡಿಲ್ಲ ಅಂದ್ರೆ ಚಪ್ಪಲಿ ತರ ನೋಡ್ತಾರ. ಇದು ನನಗೆ ಆಗಿರುವಂತ ಎಕ್ಸ್ಪೀರಿಯನ್ಸ್. ಅದಕ್ಕೆ ನನ್ಗೆ ಯಾಕೆ ಇವಾಗ ದುಡ್ಡು ದುಡ್ಡು ಅಂತ ಸಾಯ್ತಿದ್ದೀನಿ ಅಂದ್ರೆ, ದುಡ್ಡು ಮಾಡ್ಬಿಟ್ಟು ಎಲ್ಲಾರ ಮಕ್ಕಕ್ಕೆ ಎಸಿಬೇಕು. ದುಡ್ಡಿದ್ರೇನೆ ಇಲ್ಲಿ ಜೀವನ ನನ್ಗಿರೋ ಇದು. 100% ದುಡ್ಡಿದ್ರೆ ಇಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು.
ಹಂಗೆ ನಿನ್ನೆ ದಿವಸ ಮಳೆ ನೀರು ಬಂದಾಗ ಮಳೆ ನೀರು ನಿಲ್ಲಿ ಅಂತೇಳಿ ಒಂದು ಗುಂಡಿ ಹೊಡೆದು ಇದ್ದೆ ನೋಡಿರಿ. ಈ ಟೈಪ್ ಬಂದಿತ್ತು, ಬಂಡೆಲ್ಲ ಇತ್ತು. ಅದೇ ಥರ ಈ ಕಡೆ ಹೊಡಿಬೇಕು ಅಂತ ಹೇಳಿದರು ಓನರು. ಅದಕ್ಕೆ ಹೊಡೆಯೋಣ ಅಂತ ನೋಡ್ತಿದ್ದೆ, ಈ ಕಡೆ ಗಾಡಿ ನಿಲ್ಸ್ಕೊಂಡು ಹೊಡೀಲಿ ಅಂತ. ಈ ಸೈಪ್ ಹೊಡಿಬೇಕು ಈ ಟೈಪು. ಟಿಪ್ಪರ್ ಇನ್ನೂ ಬರಲೇ ಇಲ್ಲ. ಹಾಂ, ಈಗ ಬಂದ ಟಿಪ್ಪರು ಸೀದಾ ಬರ್ತಾ ಇದ್ದಾರೆ ಗಾಡಿ ಹತ್ರ. ಎಲ್ಲ ಹಂಗೆ ರಿವರ್ಸ್ ಹೋಗ್ತಾ ಇದ್ದಾರೆ ಲೋಡಿಗೆ. ಮಣ್ಣು ಹಾಕಿ ಕಳಿಸಿದ್ದೆಲ್ಲ, ವೀಡಿಯೋ ಮಾಡೋದು ಲೇಟ್ ಆಗ್ಬಿಟ್ಟಿತ್ತು. ಹಂಗೆ ಒಂದು ಸಾಂಗ್ ಹಾಕ್ತೀನಿ, ಕೇಳ್ಕೊಂಬಂದ್ಬಿಡ್ರಿ.
ನಿನ್ನನ್ನು ಬಿಟ್ಟಿರಲಾರೆ ಯಾರೇನೇ ಹೇಳಿದರು, ಪ್ರಾಣವೇ ಹೋದರು ನಾವು ಒಂದೇ. ನಿನ್ನಿಂದಲೇ ನನ್ನ ನಾಳೆಯು, ನೀನೇ ಬರೆದ ಹಣೆಯ ಹಾಳೆಯು, ನಿನ್ನಿಂದಲೇ ನನ್ನ ನಾಳೆಯು.
ಗಾಳಿಯಾಗಿ ಇವಳ ಮೈಯ ಮರೆಸುವೆ,
ನಿನ್ನನ್ನು ಬಿಟ್ಟಿರಲ.
ತಂಗಾಳಿ ತಂಬೆಳಕ ತಡೆಯೋರು ಯಾರು ನನ್ನವಳು.
ಪ್ರೀತಿ ನಿಂಗಿಷ್ಟ ಯಾರು ನಿನ್ನ ಕೈಗೊಂಬೆ ಇವರು, ಇವರ ಆಸೆಯ ತುಂಬ ನೀ ಹರಿಯುವೆ. ನಿನ್ನ ಸ್ನೇಹವೇ ಬಲು ಸುಂದರ.
ಯಾರೇ ಇರಲಿ ಯಾರೇ ಬರಲಿ ನಿನ್ನ ರೇಂಜಿಗೆ ಯಾರೇ.
ಗೆಲುವೇ ಬರಲಿ ಸೋಲೆ ಬರಲಿ ಆ ಸ್ಮೈಲಲ್ಲಿ ಚೇಂಜೇ.
ಕುಡಿಯೋದು ನನ್ನ ದುಡ್ಡಲ್ಲಿ, ಮಜಾ ಮಾಡೋದು ನನ್ನ ದುಡ್ಡಲ್ಲಿ, ಓಡಾಡೋದು ನನ್ನ ದುಡ್ಡಲ್ಲಿ. ಇವ್ರ ಅಪ್ಪನ ಮನೆಯಿಂದ ತಂದ್ಕೊಡ್ತಾರ ನನಗೆ? ಇವ್ರ ಅಪ್ಪ ಸಾಕ್ತವನ ನನ್ನ? ಇಲ್ಲ ತಾನೆ.
ನನಗೆ ಹೆವಿ ಆಸೆ ಐತೆ, ನನಗೆ ಯಾರ್ಯಾರು ಅವಮಾನ ಮಾಡೋರು ಅವ್ರಿಗೆಲ್ಲ ಮೆಟ್ಟಲ್ಲಿ ಹೊಡಿಬೇಕು ಒಂದಿನ. ಅದಕ್ಕೆ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀನಿ.
ನಿನ್ನೆ ಮೊನ್ನೆ ತಾನೆ ಬಂದೆ, ಈಗ ಎಲ್ಲೋದ್ರು ಸೌಂಡ್ ಬರೀ ನಂದೆ ನಂದೆ, ನಾನ್ ಕನ್ನಡಿಗ ಅಂದೆ.